ನೋಡಿ, ಇದು ಆಗಿದೆ. ಈಗ ಇಷ್ಟು ರೋಸ್ಟ್ ಆದರೆ ಸಾಕು. ನೋಡಿ, ಕಟ್ ಮಾಡಿದ್ರೂ ಕೂಡ ನಿಮಗೆ ಒಳಗಡೆದು ಚೆನ್ನಾಗಿ ಕಾಣುತ್ತೆ. ಈ ಥರ ಈ ಥರ ಸರ್ವ್ ಮಾಡಿ ಕೂಡ ಕೊಡಬಹುದು ನೀವು. ನೀವು ಬೆಳಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ರಾತ್ರಿ ಆಗಲಿ, ಯಾವ ಟೈಮಲ್ಲಿ ಬೇಕಾದರೂ ಇದನ್ನು ತಗೊಳ್ಬೋದು. ಇದು ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ ಇದನ್ನು. ಹಾಗೆ ನಿಮಗೆ ಹೇಗಿಷ್ಟನೋ ಹಾಗೆ ಮಾಡ್ಕೋಬಹುದು. ನೋಡಿ, ಚಟ್ನಿ ಮಾಡಿದ್ದೀನಿ ನಾನು ಇದ್ರ ಜೊತೆ. ಬೇಕಿದ್ರೆ ಸಾಸ್ ಕೂಡ ನಂಚ್ಕೋಬಹುದು. poornashri srushtiಗೆ ಸ್ವಾಗತ. ಈಗ ನಾನು ಅರ್ಧ ಬಟ್ಲು ಗಟ್ಟಿ ಅವಲಕ್ಕಿಯನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಪೇಪರ್ ಅವಲಕ್ಕಿ ಆದರೆ ಒಂದು ಬಟ್ಲು ಇಟ್ಕೋಬಹುದು. ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿರೋಂಥ ಅವಲಕ್ಕಿನ ಇದಕ್ಕೆ ಪುಡಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬಟ್ಲು ಅಕ್ಕಿ ಹಿಟ್ಟು, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿಣ ಇಷ್ಟು ಹಾಕ್ಕೊಳ್ಳೋಣ. ಇದನ್ನು ಮೊದಲು ಡ್ರೈ ಆಗಿ ಕಲಿಸ್ಕೊಳ್ಳೋಣ. ಮತ್ತು ಒಂದು ಚಮಚ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು. ಇದನ್ನು ಮೊದಲು ಚೆನ್ನಾಗಿ ಡ್ರೈ ಆಗಿ ಕಲಿಸ್ಕೊಂಡು ಆಮೇಲೆ ನೀರು ಹಾಕಿ ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಳೋಣ. ಅದಕ್ಕೆ ಮುಂಚೆ ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಕಲಸಿಡ್ತೀನಿ. ಇದು ಸ್ವಲ್ಪ ನೆಂದ ಮೇಲೆ ಮತ್ತೆ ಗಟ್ಟಿ ಆಗುತ್ತೆ. ಆಗ ಮತ್ತೆ ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಈಗ ಹೀಗೆ ಮುಚ್ಚಿಡೋಣ ಒಂದು ಸ್ವಲ್ಪ ಹೊತ್ತು. ಈಗ ಎಣ್ಣೆ ಕಾದಿದೆ. ಇದಕ್ಕೆ ನಾನು ಕಲೋಂಜಿ ಅಂತ ಈರುಳ್ಳಿ ಬೀಜ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಳ್ಳು ಬೇಕಿದ್ರೂ ಹಾಕ್ಕೋಬಹುದು. ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ ಈಗ ಹೆಚ್ಚಿರೋದು, ಇಲ್ಲ ಪೇಸ್ಟ್ ಆದರೂ ಹಾಕ್ಕೋಬೋದು, ಹಸಿಮೆಣಸಿನ್ಕಾಯಿ ಪೇಸ್ಟು. ಈ ಬೀನ್ಸ್ನ ತುಂಬ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ತರಕಾರಿ ನಿಮ್ಮ ಮನೇಲಿ ಯಾವುದಿದೆಯೋ, ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಅದನ್ನು ಹಾಕ್ಕೋಬೋದು. ಇಂಥದ್ದೇ ಅಂತ ಏನಿಲ್ಲ. ಇದು ಒಂದು ಸ್ವಲ್ಪ ರೋಸ್ಟ್ ಆದಮೇಲೆ ಈಗ ಕ್ಯಾರೆಟ್ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂಚೂರು ಒಂದು ಸುತ್ತು ಕಲಿಸ್ಬಿಟ್ಟು ನಾನು ಎಲೆಕೋಸು ಇಟ್ಕೊಂಡಿದ್ದೀನಿ, ಎಲೆಕೋಸನ್ನು ಹಾಕ್ಕೊಳ್ತೀನಿ ಈಗ. ಇವೆಲ್ಲ ಸ್ವಲ್ಪ ಮೆತ್ತಗಾಗಲಿ. ಈಗ ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲನೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆತ್ತಗೆ ಮಾಡ್ಕೊಳ್ಳಿ. ತುಂಬ ಮೆತ್ತಗೆ ಬೇಕು ಅನ್ನೋರು ಅವ್ರ ಇಷ್ಟ, ಇಲ್ಲ ಸ್ವಲ್ಪ ಅರೆ ಬರೆ ಮೆತ್ತಗೆ ಸಾಕು ಅಂದರೆ ಅದು ಕೂಡ ಮಾಡ್ಕೋಬೋದು. ಆದರೂ ಒಂದು ಸುತ್ತು ಕಮ್ಮಿ ಇದ್ದರೂ ತೊಂದರೆ ಇಲ್ಲ. ಆಮೇಲೆ ಸ್ವಲ್ಪ ನಾವು ಅದರೊಳಗೆ ಇಟ್ಬಿಟ್ಟು ಇದನ್ನು ಫಿಲ್ ಮಾಡಿ ರೋಸ್ಟ್ ಮಾಡ್ತೀವಿ, ಇನ್ನೊಂದು ಸುತ್ತು ಮೆತ್ತಗೆ ಆಗುತ್ತೆ. ಆದ್ದರಿಂದ ಇದು ಇನ್ನೊಂದು ಸುತ್ತು ಮಾಡಿಬಿಟ್ಟು ಉಪ್ಪು ಖಾರ ಹಾಕ್ಕೊಳ್ಳೋಣ. ಇದು ಸುಮಾರು ಮೆತ್ತಗಾಗಿದೆ. ಇದಕ್ಕೆ ಆಮ್ಚೂರು ಪುಡಿ, ಉಪ್ಪು ಮತ್ತು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದವರು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಕೂಡ ಹಾಕ್ಕೋಬಹುದು, ಮತ್ತು ಧನಿಯಾ ಪುಡಿನೂ ಹಾಕ್ಕೋಬಹುದು. ಈಗ ಇದು ಆಗಿದೆ. ಹಿಟ್ಟಿಗೆ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳೋಣ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಆಪ್ಷನಲ್ಲು, ಬೇಡ ಅಂದರೆ ಬಿಡಬಹುದು. ಈಗ ಇದಕ್ಕೆ ಒಂದು ಚಮಚ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸ್ವಲ್ಪ ಹಸಿ ಹೋಗೋವಾಗ ಹುರ್ಕೋಬೇಕು ಇದನ್ನು. ಒಂದು ನಿಮಿಷ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಹಿಟ್ಟನ್ನು ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ಥರ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಈಗ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ ಇದನ್ನು. ಮತ್ತು ಹೀಗೆ ತಟ್ಕೊಳ್ತಾ ಇದ್ದೀನಿ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ. ಇದನ್ನು ಕೂಡ ತಣ್ಣಗಾದ್ಮೇಲೆ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಎಣ್ಣೆ ಹಚ್ಕೊಂಡು ಈ ಥರ ತಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಹೀಗೆ ಅಗಲ ಮಾಡಿಕೊಂಡು ಈ ಥರ ಅರ್ಧ ಭಾಗಕ್ಕೆ ಈ ಥರ ಪ್ರೆಸ್ ಮಾಡಿಕೊಂಡು ಇನ್ನು ಅರ್ಧ ಭಾಗನ ಈ ರೀತಿ ಮಡ್ಚ್ಕೊಳ್ಳೋಣ. ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು. ಇದು ಹೀಗೆ ಓಪನ್ ಆಗೇ ಇರಬಹುದು, ಏನು ಪೂರ್ತಿ ಕವರ್ ಆಗಬೇಕಂತ ಏನೂ ಇಲ್ಲ. ಇವಾಗ ಇನ್ನೊಂದು ತೋರಿಸ್ತೀನಿ. ನಿಮಗೆ ಯಾವ್ದು ಇಷ್ಟ ಆದರೆ ಅದನ್ನು ಮಾಡ್ಕೋಬಹುದು. ಹೀಗೆ ತಟ್ಕೊಂಬಿಟ್ಟು ಸೆಂಟರ್ಗೆ ಇಟ್ಕೊಂಬಿಟ್ಟು ಈ ಥರ ಎಲ್ಲ ಕಡೆಯಿಂದ ಕ್ಲೋಸ್ ಮಾಡಿಕೊಂಡು ಮಾಡ್ಕೋಬಹುದು. ಈ ಥರ ಈ ಥರ ಕೂಡ ಮಾಡಿಕೊಂಡು ಫಿಲ್ ಮಾಡ್ಕೋಬಹುದು. ಇದು ಈ ಥರ ಓಪನ್ ಆಗಿ ಕಾಣ್ತಾ ಇರುತ್ತೆ ಅಷ್ಟೇ. ಇವಾಗ ಎಣ್ಣೆ ಈಗ ಹೆಂಚಿಟ್ಟಿದ್ದೀನಿ.
ದಪ್ಪಕ್ಕಿರೋ ದೋಸೆ ಹಂಚಿದ್ರೆ ಚೆನ್ನಾಗಿರುತ್ತೆ, ತೆಳ್ಳಗಿರೋದು ಬೇಡ. ಇದನ್ನು ಫುಲ್ ಫಿಲ್ ಮಾಡಿದ್ದೀನಿ, ಇದು ಒಳಗಡೆ ಇದೆ. ಇದು ಅರ್ಧ ಈ ಥರ ಮಡ್ಚಿರೋದು, ಇದು ಕೂಡ ಫುಲ್ಲು ತುಂಬಿದ್ದೀನಿ. ಮತ್ತು ಮೇಲೆ ನಾವು ಎಣ್ಣೆ ಹಾಕ್ಕೊಂಡು ನಿಮ್ಗಿನ್ನು ಸ್ವಲ್ಪ ದಪ್ಪ ತೆಳು ಹೇಗೆ ಬೇಕೋ ಹಾಗೆ ಮಾಡಿಕೊಂಡು ರೋಸ್ಟ್ ಮಾಡ್ಕೋಬಹುದು. ಈ ಕಡೆನೂ ಸ್ವಲ್ಪ ಎಣ್ಣೆ ಕೆಳಗಡೆ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಈಗ ಸಣ್ಣ ಉರಿಯಲ್ಲಿ ಚೆನ್ನಾಗಿ ರೋಸ್ಟ್ ಆಗಲಿ. ಇದು ಏನು ನೆಂಚ್ಕೊಳ್ಳದೆ ಇದ್ರೂ ಕೂಡ ಹಾಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಮನೇಲಿ ಯಾವ ತರಕಾರಿ ಇದ್ದರೆ ಅದನ್ನು ನೋಡಿಕೊಂಡು ಮುಗ್ಸೋಕೆ ಕೂಡ ಮಾಡ್ಕೋಬಹುದು. ಯಾವ ತರಕಾರಿ ಹಾಕಿದ್ದಾರೆ ಅಂತ ತಿನ್ನೋರ್ಗೆ ಬೇಕು ಗೊತ್ತಾಗೋದು ಇಲ್ಲ. ಮತ್ತು ಹಿಟ್ಟು ಕೂಡ ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟು ಮನೇಲಿ ಇದ್ದೇ ಇರುತ್ತೆ. ಅದರಿಂದ ಯಾವಾಗ ಬೇಕೋ ಅವಾಗ ಸುಲಭವಾಗಿ ಏನು ಯೋಚಿಸದೆ ಧಾರಾಳವಾಗಿ ಮಾಡ್ಕೊಂಡು ತಿನ್ಬೋದು. ನಿಮಗೇನು ಅನಿಸುತ್ತೆ ಹೇಳಿ.